ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ Orange Kannadaka Vihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಒಬ್ಬ ನಟ ನಟಿ ಒಂದು ಸ್ಟಾರ್ ಆಗಬೇಕು ಅಂತ ನಿಮ್ಗೆ ಆಸೆ ಇದೆ. ಆದ್ರೆ ಒಂದು ಆಡಿಷನ್ಗೆ ಹೋದ್ರೆ ಮೈಯೆಲ್ಲ ನಡ್ಗೋದಕ್ಕೆ ಶುರುವಾಗುತ್ತೆ, ಬೆವರು ಇಳಿಯೋದಕ್ಕೆ ಶುರುವಾಗುತ್ತೆ. ಆಡಿಷನ್ ಮಾಡ್ತಿರೋರ್ನ ನೋಡಿದ್ರೆ ಕಷ್ಟಪಟ್ಟು ಮನಪಾಠ ಮಾಡ್ಕೊಂಡು ಹೋಗಿದ್ದ ಡೈಲಾಗ್ಸ್ ಎಲ್ಲ ಹಾಗೆ ಮರ್ತೋಗ್ಬಿಡುತ್ತೆ. ಆಡಿಷನ್ ಮುಗಿಸ್ಕೊಂಡು ಹೊರಗೆ ಬಂದಾಗ ಛೆ, ಚೆನ್ನಾಗೇ ಮಾಡಲಿಲ್ಲ ಆಡಿಷನ್ನ ಅಂತ ಅನ್ಸುತ್ತೆ. ಮತ್ತೆ ಮತ್ತೆ ಆಡಿಷನ್ ಕೊಟ್ಟು ಕೊಟ್ಟು ಆಡಿಷನ್ನ ಕ್ಲಿಯರೇ ಮಾಡೋಕ್ಕಾಗಲ್ವೇನೋ ಅಂತ ನಿಮ್ಗೆ ಅನ್ನಿಸ್ತಿದ್ರೆ, ಅಥವಾ ಈ ಆಡಿಷನ್ನ ಹೇಗೆ ಕ್ರ್ಯಾಕ್ ಮಾಡೋದು, ಹೇಗೆ ಫೇಸ್ ಮಾಡೋದು ಅನ್ನೋದ್ರ ಬಗ್ಗೆ ಯಾರಾದ್ರೂ ಟಿಪ್ಸ್ ಕೊಟ್ರೆ ಚೆನ್ನಾಗಿರುತ್ತೆ ಅಂತ ನಿಮ್ಗೆ ಅನ್ನಿಸ್ತಾ ಇದ್ರೆ ದಯವಿಟ್ಟು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಶುರು ಮಾಡೋದಕ್ಕೆ ಮುಂಚೆ ಚಿತ್ರ ನಿರ್ಮಾಣಕ್ಕೆ ಸಂಬಂಧಪಟ್ಟ ಎಲ್ಲ ವಿಷಯಗಳ ಬಗ್ಗೆ ಮತ್ತು ಇತರೆ ಸಕಾರಾತ್ಮಕ ವಿಷಯಗಳ ಬಗ್ಗೆ ಕನ್ನಡದಲ್ಲಿಯೇ ತಿಳಿದುಕೊಳ್ಳೋದಕ್ಕೆ ನಮ್ಮ Orange Kannadaka ಯೂಟ್ಯೂಬ್ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ದಯವಿಟ್ಟು ಆ ಬೆಲ್ ಐಕಾನ್ನ ಒತ್ಬಿಡ್ರಪ್ಪ. ಗೆಳೆಯರೇ, ಇವತ್ತಿನ ಸೂತ್ರ ಆಕ್ಟಿಂಗ್ ಆಡಿಷನ್ ಅನ್ನ ಎದುರಿಸೋದಕ್ಕೆ ಬೇಕಾದ ಬಹಳ ಮುಖ್ಯವಾದ ಸೂತ್ರ, ನೀವು ಸ್ವಲ್ಪ ಸಮಾಧಾನ ತಗೊಳ್ಳೋದು, ರಿಲ್ಯಾಕ್ಸ್ ಆಗೋದು. ಅದೇನಾಗುತ್ತೆ ಅಂದ್ರೆ, ಯಾವುದೇ ಒಂದು ಆಕ್ಟಿಂಗ್ ಆಡಿಷನ್ಗೆ ಹೋದ್ರೆ ತುಂಬಾ ಟೆನ್ಷನ್ ಆಗೋದಕ್ಕೆ ಶುರು ಆಗ್ಬಿಡುತ್ತೆ. ಅಯ್ಯಯ್ಯೋ, ಈ ಆಪರ್ಚುನಿಟಿ ಸಿಗುತ್ತೋ ಇಲ್ವೋ, ಈ ಅವಕಾಶ ಸಿಗುತ್ತೋ ಇಲ್ವೋ, ನಾನು ಚೆನ್ನಾಗಿ ಮಾಡ್ತೀನೋ ಇಲ್ವೋ, ಅವ್ರನ್ನೆಲ್ಲ ನೋಡಿದ್ರೆ ನನಗೆ ಮೈ ನಡ್ಕ ಬಂದ್ಬಿಡುತ್ತೇನೋ, ಈ ರೀತಿ ಬಹಳ ಯೋಚಿಸೋದಕ್ಕೆ ಶುರು ಮಾಡ್ಬಿಡ್ತೀವಿ. ಟೆನ್ಷನ್ ಆಗೋಗುತ್ತೆ. ಆ ಟೆನ್ಷನ್ ಅಲ್ಲೇ ನಿಮ್ಗೆ ಡೈಲಾಗ್ ಚೆನ್ನಾಗಿ ಬರ್ತಿದ್ರು, ನೀವು ಉತ್ತಮವಾಗಿ ನಟನೆ ಮಾಡ್ತಿದ್ರು, ಅದೆಲ್ಲ ಅಲ್ಲಿ ಮರ್ತು ಹೋಗುತ್ತೆ. ಇದು ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ರಿಲ್ಯಾಕ್ಸ್ ಆಗ್ಬೇಕು, ಸಮಾಧಾನ ತಗೋಬೇಕು ಅಂತ. ಆದ್ರೆ ಅದನ್ನ ಹೇಗ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ ಗೆಳೆಯರೇ. ಮೊದಲನೇದಾಗಿ ತಯಾರಿ ಬಲವಾಗಿರ್ಬೇಕು. ನಾವು ಎಷ್ಟಕ್ಕೆಷ್ಟು ಚೆನ್ನಾಗಿ ಪ್ರಿಪೇರ್ ಆಗ್ತೀವೋ ಅಷ್ಟಕ್ಕಷ್ಟು ನಮಗೆ ಕಾನ್ಫಿಡೆನ್ಸ್ ಬರುತ್ತೆ. ಮತ್ತೊಂದು, ನಾನು ಇದಕ್ಕೆ ಮುಂಚೆ ಆಕ್ಟಿಂಗ್ ಆಡಿಷನ್ ಪ್ರಿಪೇರ್ ಆಗೋ ವಿಡಿಯೋನಲ್ಲೂ ಹೇಳಿದ್ದೀನಿ, ನೀವು ಕನ್ನಡಿ ಮುಂದೆ ಒಬ್ಬರೇ ಅಭ್ಯಾಸ ಮಾಡ್ಕೊಳ್ಳೋದು ಶುರು ಶುರುನಲ್ಲಿ ಓಕೆ, ಬಟ್ ನಂತರ ಸ್ವಲ್ಪ ಜನರ ಮಧ್ಯದಲ್ಲಿ ಕೂಡ acting ಮಾಡಿ ಅವರ ಒಪಿನಿಯನ್ನ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಆ ರೀತಿ ಒಂದು ವ್ಯಾಯಾಮ ಮಾಡಿದಾಗ ಏನಾಗುತ್ತೆ ಅಂದ್ರೆ, ನಿಮ್ಗೆ ಜನರನ್ನ ನೋಡಿದಾಗ ಭಯ ಆಗುತ್ತಲ್ಲ, ಅದು ಹೋಗುತ್ತೆ. ಆಗ ನೀವು ಒಂದು ಆಕ್ಟಿಂಗ್ ಆಡಿಷನ್ಗೆ ಹೋದಾಗ ಅಲ್ಲಿ ಇಷ್ಟು ಜನ ನಿಮ್ಮ ಮುಂದೆ ಬಂದರೂ ಕೂಡ ನಿಮ್ಗೆ ಆ ಮೈ ನಡುಗೋದಾಗ್ಲಿ, ಆ ಟೆನ್ಷನ್ ಆಗೋದಾಗ್ಲಿ ಆಗಲ್ಲ. ಸೊ ಸ್ವಲ್ಪ ಹೆಚ್ಚು ಜನರಿರುವ ಜಾಗದಲ್ಲಿ ಒಮ್ಮೆ ನೀವು ಆ ಡೈಲಾಗನ್ನ ಹೇಳಿ ತೋರಿಸೋದೋ ಅಥವಾ ನಟನೆ ಮಾಡಿ ತೋರಿಸೋದೋ ಮಾಡಿ. ಇದು ನಿಮ್ಮ ಕುಟುಂಬದವರಾಗಿರ್ಬೋದು ಅಥವಾ ನಿಮ್ಮ ಗೆಳೆಯರಾಗಿರ್ಬೋದು, ಅಥವಾ ಒಮ್ಮೊಮ್ಮೆ ನಿಮಗೆ ತೀರಾ ಧೈರ್ಯ ಇದ್ರೆ ಪಬ್ಲಿಕ್ ಮುಂದೆ ಕೂಡ ನೀವು ಇದನ್ನ ಮಾಡಿ ಅಭ್ಯಾಸ ಮಾಡ್ಕೋಬಹುದು. ಇದು ಒಂದು ಮುಖ್ಯವಾದ ವಿಷಯ. ಎರಡನೇದು ಬಹಳ ಮುಖ್ಯವಾಗಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು, ಹೇಳ್ತಾರಲ್ಲ, ಒಬ್ಬ ಓನರ್ಗೆ ಒಂದು ಮನೆ ಆದ್ರೆ ಬಾಡಿಗೆ ಮನೆ ಹುಡುಕ್ತಿರೋನ್ಗೆ ಸಾವಿರಾರು ಮನೆಗಳು. ಅದೇ ರೀತಿ ಒಬ್ಬ ಡೈರೆಕ್ಟರ್ಗೆ ವರ್ಷಕ್ಕೆ ಒಂದು ಚಿತ್ರ ಅಥವಾ 2 ವರ್ಷಕ್ಕೆ ಒಂದು ಚಿತ್ರ ಆದ್ರೆ ನಟನಿಗೆ ಬಹಳ ಅವಕಾಶಗಳು ಸಿಗುತ್ತೆ. ಆದ್ರಿಂದ ಇದೇ ಫಿಲಿಮ್ನಲ್ಲಿ ನನಗೆ ಅವಕಾಶ ಸಿಗಬೇಕು, ಇದು ಸಿಗ್ಲಿಲ್ಲ ಅಂದ್ರೆ ನನ್ನ ಜೀವನನೇ ಇಲ್ಲ, ನನ್ನ ನಟನೇ ಆಗೋದಕ್ಕಾಗಲ್ಲ ಅಂತೆಲ್ಲ ಟೆನ್ಷನ್ ಮಾಡ್ಕೋಬೇಡಿ. ಯಾಕಂದ್ರೆ ಈ ರೀತಿಯೆಲ್ಲ ನೀವು ಯೋಚಿಸಿ ನಿಮ್ಮ ತಲೆನಲ್ಲಿ ಟೆನ್ಷನ್ ಹೆಚ್ಚು ಮಾಡ್ಕೊಂಡಷ್ಟು ನಿಮ್ಗೆ ಚೆನ್ನಾಗಿ ನಟನೆ ಬರ್ತಿದ್ರು, ಆ ಡೈಲಾಗನ್ನ ನೀವು ಚೆನ್ನಾಗಿ ಮನಪಾಠ ಮಾಡ್ಕೊಂಡಿದ್ರು ಅದು ಮರ್ತು ಹೋಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆದ್ರಿಂದ ಒಂದು ಆಕ್ಟಿಂಗ್ ಆಡಿಷನ್ಗೆ ಹೋದಾಗ ಆದಷ್ಟು ಸಮಾಧಾನವಾಗಿರಿ. ಇದಕ್ಕೆ ಮೂರನೇದಾಗಿ ನೀವು ಮಾಡಬೇಕಾಗಿರೋದು ಧ್ಯಾನ. ಪ್ರತಿದಿನ ಒಂದು 10ರಿಂದ 15 ನಿಮಿಷದಿಂದ ಶುರು ಮಾಡಿ 1 ಗಂಟೆಗಳ ಕಾಲದ ತನಕ ನೀವು ಧ್ಯಾನ ಮಾಡೋದನ್ನ ಅಭ್ಯಾಸ ಮಾಡ್ಕೋಬಹುದು. ನೀವು ಎಷ್ಟಕ್ಕೆಷ್ಟು ಶಾಂತವಾಗಿ ಕೂತು ಧ್ಯಾನ ಮಾಡೋದಕ್ಕೆ ಅಭ್ಯಾಸ ಮಾಡ್ಕೊಳ್ತೀರೋ ಅಷ್ಟಕ್ಕಷ್ಟು ನಿಮಗೆ ಯಾವುದೇ ಒಂದು ಪರಿಸ್ಥಿತಿನಲ್ಲಿ ಎಷ್ಟೇ ಜನ ನಿಮ್ಮ ಎದುರುಗಡೆ ಬಂದ್ರೇನೋ ಆ ಶಾಂತ ಮನಸ್ಥಿತಿನ ತರೋದಕ್ಕೆ ಸಾಧ್ಯ ಆಗತ್ತೆ. ಹೇಳ್ತಾರಲ್ಲ, ಆಡಿಷನ್ ಕೊಡೋದಕ್ಕೆ ಮುಂಚೆ ಒಂದು 2 ಸತಿ ದೀರ್ಘವಾಗಿ ಉಸಿರನ್ನ ತಗೊಂಡು ಉಸಿರನ್ನ ಬಿಟ್ಟು ಸ್ವಲ್ಪ ರಿಲ್ಯಾಕ್ಸ್ ಆಗಿ ನಂತರ ಆಡಿಷನ್ ಕೊಡಿ ಅಂತ ಏನಕ್ಕಂತಾರೆ ಅಂದ್ರೆ ಈ ಒಂದು ಎಫೆಕ್ಟ್ನಿಂದಾನೆ. ಇದನ್ನ ಆಡಿಷನ್ ದಿನ ಮಾತ್ರ ಮಾಡಿದ್ರೆ ಸಾಕಾಗಲ್ಲ, ಪ್ರತಿದಿನ ಒಂದು 15 ನಿಮಿಷದಿಂದ ಶುರು ಮಾಡಿ ಧ್ಯಾನ ಮಾಡಿ. ಇದು ಬರೀ ನಿಮ್ಮ ಆಕ್ಟಿಂಗ್ ಆಡಿಷನ್ಗಲ್ಲ, ನಿಮ್ಮ acting ಕರಿಯರ್ನಲ್ಲಿ ಒಂದು ಉತ್ತಮವಾದ acting ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಮತ್ತೊಂದು ನೆನ್ಪಿಟ್ಕೊಳ್ಳಿ ಗೆಳೆಯರೆ, ನೀವು ರಿಲ್ಯಾಕ್ಸ್ ಆಗ್ಲಿಲ್ಲ ಅಂದ್ರೆ ಒಳ್ಳೆ acting ಬರೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ನೀವು ಆ ಒಂದು ಸೀನಿನಲ್ಲಿ ಸಂಪೂರ್ಣವಾಗಿ ನಿಮ್ಮನ್ನ ಅರ್ಪಿಸ್ಕೊಳ್ಳೋದಕ್ಕೆ, ಸಂಪೂರ್ಣವಾಗಿ ನೀವು ಆ ಸೀನ್ ಕನೆಕ್ಟ್ ಆಗಬೇಕು ಅಂದ್ರೆ ಮೊದಲು ನೀವು ರಿಲ್ಯಾಕ್ಸ್ ಆಗಬೇಕು. ಅದಕ್ಕೆ ನಾವು ಬಹಳಷ್ಟು ನಟರನ್ನ ನೋಡ್ತೀವಿ, ಮೊದಲು ಮೊದಲು ಅವರು ಕರಿಯರ್ನ ಶುರು ಮಾಡುವಾಗ ಅಷ್ಟೊಂದು ಚೆನ್ನಾಗಿ ನಟಿಸ್ತಾ ಇರಲ್ಲ. ಆದ್ರೆ ಹೋಗ್ತಾ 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 ಅವರು ಕ್ಯಾಮ್ರಾಗೆ ಕಂಪ್ಲೀಟ್ ಆಗಿ ಶರಣಾಗ್ಬಿಡ್ತಾರೆ, ಕ್ಯಾಮ್ರಾ ಮುಂದೆ ಕಂಪ್ಲೀಟ್ ಆಗಿ ರಿಲ್ಯಾಕ್ಸ್ ಆಗೋದಕ್ಕೆ ಶುರು ಮಾಡ್ಬಿಡ್ತಾರೆ. ಆವಾಗ ಅವ್ರಿಗೆ ನಟನೆ ಸುಲಭವಾಗುತ್ತೆ. ಇದು ಈ ಸ್ಟಾರ್ ಮಕ್ಕಳಲ್ಲಿ ನಾವು ನೋಡ್ಬೋದು. ಏನಂದ್ರೆ ಅವ್ರಿಗೆ ಒಂದ್ ಫಿಲಿಂ ಕೆಟ್ಟದಾಗ acting ಮಾಡೋದು, ಮತ್ತೊಂದು ಫಿಲಿಂ ಅವಕಾಶ ಸಿಗುತ್ತೆ. ಆದ್ರೆ ಹೊಸಬರಿಗೆ ಬಹಳಷ್ಟು ಸಾರಿ ಒಂದು ಅವಕಾಶ ಸಿಕ್ಕಿರುತ್ತೆ, ಅದನ್ನ ನಾವು ಉತ್ತಮವಾಗಿ ಬಳಸ್ಕೋಬೇಕಾಗತ್ತೆ. ಆದ್ರಿಂದ ಇದನ್ನ ಕ್ಯಾಮ್ರಾ ಮುಂದೆನೆ ಹೋಗಿ ಮಾಡಬೇಕು ಅಂತಿಲ್ಲ, ಪ್ರತಿದಿನ ಒಂದು ಕಾಲು ಗಂಟೆಯಿಂದ ಶುರು ಮಾಡಿ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ತನಕ ಧ್ಯಾನ ಮಾಡೋದು ಅಭ್ಯಾಸ ಮಾಡ್ಕೊಳ್ಳಿ. ತುಂಬಾ ರಿಲ್ಯಾಕ್ಸ್ ಆಗ್ತೀರಾ, ತುಂಬಾ ಆ ಒಂದು ಶಾಂತ ಮನೋಭಾವ ನಿಮಗೆ ಬರುತ್ತೆ. ಇದರಿಂದ ಉತ್ತಮವಾದ acting ಮಾಡೋದಕ್ಕೆ ನಿಮಗೆ ಖಂಡಿತ ಸಹಾಯ ಆಗುತ್ತೆ. ಇದು ಇವತ್ತಿನ ಸೂತ್ರ. ಮತ್ತೊಂದು ಸೂತ್ರದ ಜೊತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಗೆಳೆಯರೆ, ಹೋಗ್ಬಿಡ್ಬೇಡಿ. ಈಗಾಗಲೇ ಆಕ್ಟಿಂಗ್ ಆಡಿಷನ್ ಕನ್ನಡದಲ್ಲಿ ಎಲ್ಲಿ ನಡೆಯುತ್ತೆ, ಯಾವಾಗ ನಡೆಯುತ್ತೆ, ಮತ್ತೆ ಆಕ್ಟಿಂಗ್ ಆಡಿಷನ್ಗೆ ಹೇಗೆ ತಯಾರಿ ಮಾಡ್ಕೋಬೇಕು, ಮತ್ತೆ ಆಕ್ಟಿಂಗ್ ಆಡಿಷನ್ಗೆ ಹೇಗೆ ರೆಸ್ಯೂಮೆ ಕಳಿಸ್ಬೇಕು, ಹೇಗೆ ಪ್ರೊಫೈಲ್ ಕಳಿಸ್ಬೇಕು ಅನ್ನೋದ್ರ ಬಗ್ಗೆನೂ ವಿಡಿಯೋಗಳನ್ನು ಹಾಕಿದೀವಿ, ಅದನ್ನು ನೋಡಿ. ಮತ್ತೆ ಚಿತ್ರ ನಿರ್ಮಾಣಕ್ಕೆ ಸಂಬಂಧಪಟ್ಟ ಎಲ್ಲ ವಿಡಿಯೋಗಳನ್ನು ಏನೇನು ಅಪ್ಲೋಡ್ ಮಾಡಿದೀವಿ ಎಲ್ಲವನ್ನೂ ದಯವಿಟ್ಟು ನೋಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಒತ್ತೋದನ್ನ ಮರಿಬೇಡಿ. ಧನ್ಯವಾದಗಳು.
Orange Kannadaka.